ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ದಟ್ ಹತ್ತು ವರ್ಷ ಏನು ಆಡ್ಕೊಂಡು ಬಂದಿದ್ದಾರೋ ಅವರು, ಒಂದು ರೂಪಾಯಿ ಆಸೆ ಪಡದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು. ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೇನೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಆಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇದು ಏಕೈಕ ಕರ್ನಾಟಕ ಬುಲ್ಡೋಜರ್ಸ್ ಮಾತ್ರ, ಇನ್ನ ಎಲ್ಲರೂ ಬೇರೆ ಆಗುತ್ತೆ. ಅದು ಕ್ರಿಕೆಟ್ ಮೇಲಿರೋ ಪ್ರೀತಿ, ನನ್ನ ಮೇಲಿರೋ ಗೌರವ, ಇವೆರಡಕ್ಕೂ ಸೇರಿ ಬಂದರು. This time I think I am very happy that certain things have changed, dynamics have changed, and uh, Ashok sir has uh, lent us a helping hand in supporting my players. Thank you so much, sir. It means a lot to my players, whatever that is coming. And Vishnu, I wish you all the best, my friend. Let this C C L rock more and more. All right, thank you.
Thank you, thank you so much Kichcha sir. ದಯವಿಟ್ಟು ಇಲ್ಲೇ ನಿಲ್ಬೇಕು, ಯಾಕಂತ ಹೇಳಿದ್ರೆ ನಾವು it's time to reveal our jersey. I request Vishnu sir and Ashok sir on stage please. ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು. ಇದೀಗ ಕರ್ನಾಟಕ ಬುಲ್ಡೋಜರ್ಸ್ನ ಜೆರ್ಸಿಯನ್ನ ಅನಾವರಣಗೊಳಿಸುವಂತಹ ಸಮಯ.
ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ದಟ್ ಹತ್ತು ವರ್ಷ ಏನು ಆಡ್ಕೊಂಡು ಬಂದಿದ್ದಾರೋ ಅವರು, ಒಂದು ರೂಪಾಯಿ ಆಸೆ ಪಡದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು. ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೇನೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಆಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇದು ಏಕೈಕ ಕರ್ನಾಟಕ ಬುಲ್ಡೋಜರ್ಸ್ ಮಾತ್ರ, ಇನ್ನ ಎಲ್ಲರೂ ಬೇರೆ ಆಗುತ್ತೆ. ಅದು ಕ್ರಿಕೆಟ್ ಮೇಲಿರೋ ಪ್ರೀತಿ, ನನ್ನ ಮೇಲಿರೋ ಗೌರವ, ಇವೆರಡಕ್ಕೂ ಸೇರಿ ಬಂದರು. This time I think I am very happy that certain things have changed, dynamics have changed, and uh, Ashok sir has uh, lent us a helping hand in supporting my players. Thank you so much, sir. It means a lot to my players, whatever that is coming. And Vishnu, I wish you all the best, my friend. Let this C C L rock more and more. All right, thank you.
Thank you, thank you so much Kichcha sir. ದಯವಿಟ್ಟು ಇಲ್ಲೇ ನಿಲ್ಬೇಕು, ಯಾಕಂತ ಹೇಳಿದ್ರೆ ನಾವು it's time to reveal our jersey. I request Vishnu sir and Ashok sir on stage please. ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು. ಇದೀಗ ಕರ್ನಾಟಕ ಬುಲ್ಡೋಜರ್ಸ್ನ ಜೆರ್ಸಿಯನ್ನ ಅನಾವರಣಗೊಳಿಸುವಂತಹ ಸಮಯ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.